Hi friends, welcome to my channel. ಇವತ್ತಿನ ವಿಡಿಯೋದಲ್ಲಿ ಸಂಕ್ರಾಂತಿ ಹಬ್ಬಕ್ಕೆ ವಿಶೇಷವಾಗಿ ಮಾಡುವಂತಹ ಒತ್ತು ಶಾವಿಗೆ ಮತ್ತು ಕಾಯಿ ಹಾಲನ್ನ ಯಾವ ರೀತಿಯಾಗಿ ಮಾಡೋದು ಅಂತ ತೋರಿಸ್ಕೊಡ್ತಿದ್ದೀನಿ. ನಾನಿಲ್ಲಿ 3 ಬಟ್ಲಾಗೋಷ್ಟು ನೀರನ್ನ ತೊಗೊಂಡಿದ್ದೀನಿ. ನೋಡಿ, ಈ ಬಟ್ಲಲ್ಲಿ ನಾನು 3 ಬಟ್ಲಾಗೋಷ್ಟು ನೀರನ್ನ ಹಾಕ್ಕೊಂಡಿದ್ದೀನಿ ಒಂದು ಪಾತ್ರೆಗೆ. ಇವಾಗ ಅದಕ್ಕೇ 1 ಸ್ಪೂನ್ ಆಗೋಷ್ಟು ಅಕ್ಕಿ ಹಿಟ್ಟು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ನಾನಿಲ್ಲಿ 1.5 ಸ್ಪೂನ್ ಆಗೋಷ್ಟು ಉಪ್ಪನ್ನ ತೊಗೊಂಡಿದ್ದೀನಿ, ಯಾಕಂದರೆ ಕ್ವಾಂಟಿಟಿ ನಾವು ಜಾಸ್ತಿ ಮಾಡ್ತಿದ್ದೀವಿ. ನೀವೇನಾದರೂ ಕಡಿಮೆ ಕ್ವಾಂಟಿಟಿಲಿ ಮಾಡ್ತಿದ್ದೀವಿ ಅಂದರೆ ನಿಮ್ಮ ರುಚಿಗೆ ಅನುಸಾರವಾಗಿ ಹಾಕ್ಕೊಳ್ಳಿ. ಹಾಕ್ಬಿಟ್ಟು ಕುದಿಯೋಕ್ಕೆ ಬಿಡಬೇಕು. ನೀರು ಚೆನ್ನಾಗಿ ಕುದಿಬೇಕು. ನಾನು ನೀರು ಯಾವ ಕಪ್ಪಲ್ಲಿ ತೊಗೊಂಡಿದ್ನೋ, ಯಾವ ಬಟ್ಲಲ್ಲಿ ತೊಗೊಂಡಿದ್ನೋ ಅದೇ ಬಟ್ಲಲ್ಲಿ 2 ಬಟ್ಲಾಗೋಷ್ಟು ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀವಿ. ಅಕ್ಕಿ ಹಿಟ್ಟನ್ನು ಇವಾಗ ನೀರು ಚೆನ್ನಾಗಿ ಕುದೀತಿರ್ಬೇಕಂದ್ರೆ ನಾನಿಲ್ಲಿ ಅಕ್ಕಿ ಹಿಟ್ಟನ್ನು ಹಾಕ್ಕೊತಿದ್ದೀನಿ. 3 ಕಪ್ ನೀರಿಗೆ 2 ಕಪ್ ಆಗೋಷ್ಟು ಅಕ್ಕಿ ಹಿಟ್ಟು. ನೀವು ಬೇಕಾದರೆ ಚಿಕ್ಕ ಬೌಲಲ್ಲೂ ಸಹ ತೊಗೊಬೋದು, ಸೇಮ್ ಮೆಷರ್ಮೆಂಟೇ ಆಗಿರುತ್ತೆ. ಈಗ ಅಕ್ಕಿ ಹಿಟ್ಟನ್ನು ಹಾಕೊಂಬಿಟ್ಟು ಮುದ್ದೆ ಕೋಲು ಸಹಾಯದಿಂದ ಕೂರ್ಕೊತಿದ್ದೀವಿ. ಇಲ್ಲಾಂದರೆ ನೀರು ಹೆಸ್ರು ಏನು ಇಟ್ಟಿರ್ತೀವೋ ಅಕ್ಕಿ ಹಿಟ್ಟಿಗೆ ಅದು ಹೆಸ್ರು ಚೆಲ್ಬಿಡುತ್ತೆ ಅಂದ್ಬಿಟ್ಟು ನಾವು ಈ ರೀತಿ ಕೂರ್ಕೊತಿದ್ದೀವಿ. ಈ ರೀತಿ ಕೂರ್ಕೊಂಡು ಒಂದು 5 ನಿಮಿಷ ಲೋ ಟು ಹೈ ಫ್ಲೇಮ್ ಮಧ್ಯೆ ಮೀಡಿಯಮ್ ಫ್ಲೇಮಲ್ಲಿ ಒಂದು ಪ್ಲೇಟ್ನ ಕ್ಲೋಸ್ ಮಾಡಿಬಿಟ್ಟು ಬೇಯಿಸ್ಕೊತಿದ್ದೀವಿ ಒಂದು 5 ನಿಮಿಷ. ಇವಾಗ ಒಂದು 5 ನಿಮಿಷ ಬೇಯಿಸ್ಕೊಂಡಿದ್ದಾದಮೇಲೆ ಕೆಳಗೆ ಇಳಿಸ್ಕೊಂಬಿಟ್ಟು ಚೆನ್ನಾಗಿ ಹೊಂದಿಸ್ಕೊತಿದ್ದೀವಿ. ಒಂದು ಗಂಟು ಇಲ್ದಲೇ ಇರೋ ರೀತಿ ನೀವು ಎಷ್ಟು ಚೆನ್ನಾಗಿ ಹೊಂದಿಸ್ಕೊತೀರೋ ಅಷ್ಟು ಚೆನ್ನಾಗಿ ನಿಮಗೆ ಶಾವಿಗೆ ಬರುತ್ತೆ. ನೋಡಿ, ಇವಾಗ ಕೆಳಗಿಟ್ಕೊಂಡು ನಾವು ಹೊಂದಿಸ್ಕೊತಿರೋದು ಇದು ಪರ್ಫೆಕ್ಟ್ ಮೆಷರ್ಮೆಂಟು. ನೀವು ದೊಡ್ಡ ಬಟ್ಲಲ್ಲಿ ಅದು ತೊಗೊಂತು ಅಂದ್ರೂ ಅಷ್ಟೇ, ಯಾವ ಬಟ್ಲಲ್ಲಿ ತೊಗೊತೀರ, ಇವಾಗ 3 ಕಪ್ ನೀರು ತೊಗೊಂತು ಅಂದರೆ, ಇಲ್ಲ 2 ಕಪ್ ನೀರು ತೊಗೊಂತು ಅಂದರೆ 1 ಕಪ್ ಅಕ್ಕಿ ಹಿಟ್ಟನ್ನು ಹಾಕೋಬೇಕು. ಈಗ ನೋಡಿ, 1 ನಿಮಿಷ ಚೆನ್ನಾಗಿ ಹೊಂದಿಸ್ಕೊಂಡು ತಿರ್ಗಾ ನಾವು ಸ್ಟವ್ ಮೇಲೆ ಇಟ್ಟಿದ್ದೀವಿ. ಇವಾಗಲೂ ಅಷ್ಟೇ ಲೋ ಟು ಹೈ ಫ್ಲೇಮ್ ಮಧ್ಯೆ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಒಂದು ಪ್ಲೇಟ್ನ ಮುಚ್ಚಿಬಿಟ್ಟು ತಿರ್ಗಾ ಒಂದು 5ರಿಂದ 6 ನಿಮಿಷ ಸ್ಟೀಮಲ್ಲಿ ಬೇಯಿಸ್ಕೊಂಡಿದ್ದೀವಿ. ಇವಾಗ ಪ್ಲೇಟ್ನ ತೆಗೆದ್ಬಿಟ್ಟು ತಿರ್ಗಾ ಇನ್ನೊಂದ್ಸಲಿ ಚೆನ್ನಾಗಿ ಹೊಂದಿಸ್ಕೊತೀವಿ ಹಿಟ್ಟನ್ನು. ನೀವು ಎಷ್ಟು ಚೆನ್ನಾಗಿ ಹೊಂದಿಸ್ಕೊತೀರೋ ಅಷ್ಟು ಚೆನ್ನಾಗಿ ಶಾವಿಗೆ ಬರುತ್ತೆ. ಇವಾಗ ನಾವಿಲ್ಲಿ 1 ನಿಮಿಷ ಚೆನ್ನಾಗಿ ಹೊಂದಿಸ್ಕೊಂಡಿದ್ದೀವಿ. ಈ ರೀತಿ ಚೆನ್ನಾಗಿ ಹೊಂದಿಸ್ಕೊಳ್ಳೋದ್ರಿಂದ ಹಿಟ್ಟು ಬ್ರೇಕ್ ಆಗಲ್ಲ, ಅಂದರೆ ಒಡ್ಕೊಳ್ಳಲ್ಲ. ಇವಾಗ ಚೆನ್ನಾಗಿ ಹೊಂದಿಸ್ಕೊಂಡಿದ್ದಾದಮೇಲೆ ಇವಾಗ ಒಂದು ಸ್ಲ್ಯಾಬ್ ಮೇಲೆ ಹಾಕ್ಕೊಂಡು ಇವಾಗ ಉಂಡೆಗಳನ್ನಾಗಿ ಮಾಡ್ಕೊತೀವಿ. ನಾವಿಲ್ಲಿ ಲಾರ್ಜ್ ಕ್ವಾಂಟಿಟಿ ಅಂದರೆ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ಮಾಡ್ತಿರೋದ್ರಿಂದ ಈ ರೀತಿ ಉಂಡೆಗಳನ್ನು ಮಾಡ್ಕೊತಿದ್ದೀವಿ. ನೀವು ಅವಾಗಿಂದ ಅವಾಗಲೇ ಮಾಡೋದಿತ್ತು ಅಂದರೆ ಸ್ವಲ್ಪ ಸ್ವಲ್ಪ ಉಂಡೆಗಳನ್ನ ಮಾಡ್ಕೊಂಡು ಅವಾಗ ಎಷ್ಟು ಬೇಕೋ ಅಷ್ಟು ಮಾಡ್ಕೋಬೋದು. ಇದು ಬಿಸಿ ಬಿಸಿಯಾಗಿ ಮಾಡಿದ್ರೇ ಚೆನ್ನಾಗಿರುತ್ತೆ.
ಇವಾಗ ನೋಡಿ, ಗೊತ್ತಾಗ್ತಿದೆ ಅಂದ್ಕೊತೀನಿ. ನೋಡಿ, ಹಿಟ್ಟಲ್ಲಿ ಒಂದು ಬ್ರೇಕ್ ಇಲ್ಲ, ಅಂದರೆ ಒಡೊಡ್ಕ್ಲು ಥರ ಇಲ್ಲ. ಈ ರೀತಿ ಬೇಯಿಸ್ಕೊಬೇಕು ನೀವು. ಇವಾಗ ಉಂಡೆಗಳನ್ನಾಗಿ ಮಾಡಿಕೊಂಡು ಬರ್ತೀವಿ ನಾವು. ಇವಾಗ ನೋಡಿ, ಉಂಡೆ ಎಲ್ಲ ಮಾಡಿ ಇಟ್ಕೊಂಡಿದ್ದೀವಿ. ಇವಾಗ ಏನಿದ್ರು ಶಾವಿಗೆ ಪ್ರೆಸ್ಸರಲ್ಲಿ ಒತ್ಕೋಬೇಕು. ನಾವಿಲ್ಲಿ ಶಾವಿಗೆ ಪ್ರೆಸ್ಸರ್ ಇತ್ತು ನಮ್ಮ ಮನೇಲಿ, ಹಾಗಾಗಿ ಶಾವಿಗೆ ಪ್ರೆಸ್ಸರಲ್ಲೇ ಮಾಡ್ತಿದ್ದೀವಿ. ಎಲ್ಲರ ಮನೇಲೂ ಇದ್ದಿದ್ದೇ ಇರುತ್ತೆ ಅಂತ ಹೇಳೋಕ್ಕೂ ಆಗಲ್ಲ. ಇದ್ರ ಬದಲಿಗೆ ನೀವು ಚಕ್ಕುಲಿ ಹೋಳಲ್ಲೂ ಸೇಮ್ ಇದೇ ರೀತಿ ಮಾಡ್ಕೊಂಬಿಟ್ಟು ಇವಾಗ ಪ್ರೆಸ್ ಮಾಡೋದು ಮಾತ್ರ ಚಕ್ಕುಲಿ ಹಿಟ್ಟಲ್ಲಿ ಮಾಡ್ಕೊಬೋದು. ಚಕ್ಕುಲಿ ಪ್ರೆಸ್ಸರ್ ಇರುತ್ತಲ್ಲ, ಅದರಲ್ಲಿ ಹೋಲ್ಸ್ ಇರುತ್ತೆ ನೋಡಿ, ಮಿಕ್ಸರ್ ಮಾಡೋದು. ಈ ಥರ ಬಿಲ್ಲೆಯಲ್ಲಿ ಹಾಕ್ಕೊಂಡು ಮಾಡ್ಕೋಬೋದು. ಸೇಮ್ ಹಿಟ್ಟನ್ನು ಹಾಕ್ಬಿಟ್ಟು ಚಕ್ಲಿಗೆ ಹೇಗೆ ಪ್ರೆಸ್ ಮಾಡ್ಕೊತೀರೋ ಸೇಮ್ ಅದೇ ರೀತಿ. ಇವತ್ತು ನಾವು ಶಾವಿಗೆ ಪ್ರೆಸ್ಸರ್ ಇರೋದ್ರಿಂದ ಅದರಲ್ಲೇ ಮಾಡ್ಕೊತಿದ್ದೀವಿ. ಇವಾಗ ನಮ್ಗೆ ಎಷ್ಟು ಬೇಕೋ ಅಷ್ಟು ಹಿಟ್ಟನ್ನು ತೊಗೊಂಬಿಟ್ಟು ಶಾವಿಗೆ ಪ್ರೆಸ್ಸರ್ ಒಳಗೆ ಹಾಕ್ಕೊತಿದ್ದೀವಿ. ಶಾವಿಗೆ ಪ್ರೆಸ್ಸರ್ ಒಳಗೆ ಹಾಕೊಂಬಿಟ್ಟು ಮೇಲಿಂದ ಈ ರೀತಿ ಒತ್ತೋದು ಅಷ್ಟೇ. ಇದಕ್ಕೇ ಒತ್ತು ಶಾವಿಗೆ ಅಂತ ಹೇಳೋದು. ಈ ರೀತಿ ಒತ್ತಿ ಮಾಡ್ತೀವಲ್ಲ, ಅದಕ್ಕೆ ಅಂತಲೇ ಒತ್ತು ಶಾವಿಗೆ ಅಂತ ಹೇಳೋದು. ಇದೆಲ್ಲ ನಮ್ಮ ಅಜ್ಜಿ ಮನೆ, ಅಂದರೆ ನಮ್ಮ ಅಮ್ಮವ್ರ ಅಮ್ಮ ಮನೆಯಲ್ಲಿ ಸಂಕ್ರಾಂತಿ ಹಬ್ಬಕ್ಕೆ ಮಾಡ್ತಾರೆ. ಇದಕ್ಕೆ ಕೆಲವರು ಸಹ ಖಾರನೂ ಮಾಡ್ತಾರೆ, ಸಿಹಿನೂ ಮಾಡ್ತಾರೆ, ಒಬ್ಬೊಬ್ಬರು ಒಂದೊಂದು ಟೇಸ್ಟು. ನೋಡಿ, ಒಂದು ಶಾವಿಗೆ ಇನ್ನೊಂದು ಕಂಟಿಲ್ಲ, ಎಷ್ಟು ಉಡುಡಿಯಾಗಿ ಬಂದಿದೆ. ಇದು ಚಿಕ್ಕದು ಪ್ರೆಸ್ಸರ್, ಹಾಗಾಗಿ ಚಿಕ್ಕ ಚಿಕ್ಕದೇ ಶಾವಿಗೆ ಬರ್ತಿರೋದು. ದೊಡ್ಡದಾದರೆ ಇನ್ನೂ ಉದ್ದುದ್ದಕ್ಕೆ ಬರುತ್ತೆ. ನೋಡಿ, ಇದು ನಮ್ಮ ಅಜ್ಜಿ ಮನೆಗೆ ಹೋಯ್ತು ಅಂದರೆ ನಾವು ಅವಾಗ ಸಂಕ್ರಾಂತಿ ಹಬ್ಬದ ಟೈಮಲ್ಲಿ ಇದನ್ನು ಕಂಪಲ್ಸರಿ ಮಾಡಿಕೊಡೋರು. ಆವಾಗ ನಾವು ಚಿಕ್ಕವ್ರು ಇರಬೇಕಂದ್ರೆ ಇದೇ ನಮಗೆ ಮ್ಯಾಗಿ. ಸಖತ್ತಾಗಿರುತ್ತೆ ಟೇಸ್ಟು. ಇದು ಕಾಂಬಿನೇಷನ್ ಆಗಿ ಬೇಕಂದರೆ ನಿಮಗೆ ಸ್ವೀಟ್ ಇಷ್ಟ ಇಲ್ಲ ಅಂದರೆ ಇದ್ಕಿದ ಬೇಳೆ ಸಾಂಬಾರು ಸಹ ಚೆನ್ನಾಗಿರುತ್ತೆ. ಹಾಗೆ ಮೊಟ್ಟೆ ಕೋಳಿ ಸಾಂಬಾರು ಮತ್ತು ಇಲ್ಲಾಂದರೆ ನಾಟಿ ಕೋಳಿ ಸಾಂಬಾರು ಸಹ ಸಖತ್ತಾಗಿರುತ್ತೆ ಕಾಂಬಿನೇಷನ್ನು. ನಾವಿಲ್ಲಿ ಕಾಯಿ ಹಾಲನ್ನ ಮಾಡ್ತಿದ್ದೀವಿ. ನನ್ನ ಮಗ ಮಾಡ್ತಿರೋದನ್ನ, ನಾವು ಮಾಡ್ತಿರೋದನ್ನ ನೋಡಿಬಿಟ್ಟು ಇದನ್ನು ನೂಡಲ್ಸ್ ಅಂದ್ಕೊಂಬಿಟ್ಟಿದ್ದಾನೆ ಅವನಿಗೆ. ಅದಕ್ಕೆ ನಾನು ಮಾಡ್ತೀನಿ ಅಂದ್ಬಿಟ್ಟು ಬಂದು ಇವಾಗ ಶಾವಿಗೆನ ಪ್ರೆಸ್ ಮಾಡ್ತಿದ್ದಾನೆ, ಒತ್ತುತ್ತಿದ್ದಾನೆ ಶಾವಿಗೆನ. ನೋಡಿ, ಅವನಿಗೇನೋ ಒಂಥರ ಖುಷಿ, ನೂಡಲ್ಸ್ನ ಮನೆಯಲ್ಲೇ ಮಾಡ್ತಿದ್ದಾರಲ್ಲ ಅಂತ. ಇವಾಗ ಶಾವಿಗೆ ಒತ್ತು ಶಾವಿಗೆನ ಮಾಡಿದ್ದಾಯಿತು. ಇದಕ್ಕೆ ಕಾಂಬಿನೇಷನ್ ಆಗಿ ಕಾಯಿ ಹಾಲನ್ನ ಯಾವ ರೀತಿಯಾಗಿ ಮಾಡೋದು ಅಂತ ತೋರಿಸ್ತೀವಿ ಬನ್ನಿ. ಇದಕ್ಕೆ ನಾನಿಲ್ಲಿ 3 ಅಚ್ಚು ಬೆಲ್ಲನ ತೊಗೊಂಡಿದ್ದೀವಿ. 3 ಅಚ್ಚು ಬೆಲ್ಲನ ತೊಗೊಂಡು ಅದನ್ನು ಸ್ವಲ್ಪ ಪುಡಿ ಮಾಡ್ಕೊಂಡಿದ್ದೀವಿ. ಇವಾಗ ಒಂದು ಪಾತ್ರೆಗೆ 3 ಅಚ್ಚು ಬೆಲ್ಲನ ಏನು ಪೌಡರ್ ಮಾಡ್ಕೊಂಡಿದ್ವೋ ಅದನ್ನು ಹಾಕ್ಬಿಟ್ಟು 1.5 ಗ್ಲಾಸಷ್ಟು ನೀರನ್ನ ಹಾಕ್ಕೊತಿದ್ದೀವಿ. 1.5 ಗ್ಲಾಸ್ ನೀರನ್ನ ಹಾಕ್ಬಿಟ್ಟು ಅದನ್ನು ಕರ್ಗಕ್ಕೆ, ಬೆಲ್ಲ ಕರ್ಗಕ್ಕೆ ಬಿಟ್ಟಿದ್ದೀವಿ. ಇದು ಕರ್ಗೋಷ್ಟರಲ್ಲಿ ಈ ಕಡೆ ಕಾಯಿ ಹಾಲನ್ನ ರೆಡಿ ಮಾಡ್ಕೊಂಬರ್ತೀವಿ. ಇಲ್ಲಿ ನಾವು ಒಂದು ಮೀಡಿಯಮ್ ಸೈಜ್ ತೆಂಗಿನಕಾಯಿನ, ಚೆನ್ನಾಗಿ ಬಲ್ತಿರುವಂಥ ಮೀಡಿಯಮ್ ಸೈಜ್ ತೆಂಗಿನಕಾಯಿನ ತುರ್ಕೊಂಡಿದ್ದೀವಿ. ಒಂದು ಪೂರ್ತಿ ಹಾಕ್ಕೊಂಡಿದ್ದೀವಿ ನಾವಿಲ್ಲಿ. ಅದಕ್ಕೆ ಒಂದು 2ರಿಂದ 3 ಏಲಕ್ಕಿ. ನೋಡಿ, ಕರಗ್ತಿದೆ ಬೆಲ್ಲ.
3 ಏಲಕ್ಕಿ, 1 ಸ್ಪೂನ್ ಆಗೋಷ್ಟು ಗಸಗಸೆ. ಇಷ್ಟನ್ನು ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಂಬರ್ಬೇಕು. ಫುಲ್ಲು ನುಣ್ಣಗೆ ಫೈನ್ ಪೇಸ್ಟಾಗಿ ರುಬ್ಕೊಂಬರ್ಬೇಕು. ಇವಾಗ ನಮ್ಮ ಬೆಲ್ಲ ಸ್ವಲ್ಪ ಗಲೀಜು ಅನಿಸ್ತು, ಹಾಗಾಗಿ ಸೋಸ್ಕೊತಿದ್ದೀವಿ ಸೋಸೋ ಜಾಲರಿಲಿ. ಬೆಲ್ಲ ಏನಾದರೂ ಗಲೀಜು ಇಲ್ಲ ಅನಿಸ್ತು ಅಂದರೆ ನೀವು ಸೋಸ್ಕೊಳ್ಳೋ ಬದಲು ಹಾಗೇ ಕಾಯಿ ಹಾಲನ್ನು ರುಬ್ಕೊಬೋದು. ನೋಡಿ ಗಲೀಜು ಎಷ್ಟಿದೆ, ಕಲ್ಲು ಎಲ್ಲ. ಇವಾಗ ನಾವು ಸೋಸ್ಕೊಂಡು ಅದೇ ಬೆಲ್ಲದ ನೀರಿಗೆ ಏನು ಕರ್ಗಕ್ಕಿಟ್ಟಿದ್ವಲ್ಲ ಅದೇ ಬೆಲ್ಲದ ನೀರಿಗೆ ನಾವಿಲ್ಲಿ ತೆಂಗಿನ ಹಾಲು ಏನು ರುಬ್ಕೊಂಡಿದ್ವೋ ತೆಂಗಿನಕಾಯಿ, ಗಸಗಸೆ, ಏಲಕ್ಕಿ ಅದನ್ನು ಹಾಕ್ಕೊತಿದ್ದೀವಿ. ಅದನ್ನು ಹಾಕ್ಕೊಂಡು 1 ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿಬಿಟ್ಟು ಅದನ್ನು ಒಂದು ಕುದಿ ಕುದಿಯೋಕ್ಕೆ ಬಿಡ್ತೀನಿ. ನೋಡಿ ಇವಾಗ ಮಿಕ್ಸ್ ಮಾಡಿದ್ದಾಯಿತು. ನೋಡಿ ಇವಾಗ ಕುದೀತಿದೆ. ಇವಾಗ ಫ್ಲೇಮ್ನ ಆಫ್ ಮಾಡ್ಕೊಳ್ಳಿ. ಇಷ್ಟೇ ಸಾಕು, ಜಾಸ್ತಿ ಕುದ್ಸೋಕ್ಕೆಲ್ಲ ಹೋಗ್ಬೇಡಿ. ಒಂದು ಕುದಿ ಬಂದರೆ ಸಾಕು. ಇವಾಗ ಈ ಕಡೆ ಹುರ್ಗಡ್ಲೆನ ಪುಡಿ ಮಾಡ್ಕೊತೀವಿ. ಒಂದು ಜಾರ್ಗೆ ಹುರ್ಗಡ್ಲೆನ ಹಾಕ್ಕೊಂಡು ಪೌಡರ್ನ ಮಾಡ್ಕೊಂಬರ್ತೀವಿ. ನೋಡಿ ಹುರ್ಗಡ್ಲೆ ಪುಡಿನೂ ಸಹ ರೆಡಿ ಆಯಿತು. ಒತ್ತು ಶಾವಿಗೆಗೆ ಕಾಯಿ ಹಾಲು ಮತ್ತು ಮೇಲ್ಗಡೆ ಹುರ್ಗಡ್ಲೆ ಪುಡಿ ಹಾಕ್ಕೊಂಡು ತಿಂತಾಯಿದ್ರೆ ಆಹಾ ಏನು ಸಖತ್ತಾಗಿರುತ್ತೆ ಗೊತ್ತಾ ಟೇಸ್ಟು. ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲೇ ಕಾಣಿಸುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಆವಾಗ ನಾನು ಯಾವಾಗಲೇ ವಿಡಿಯೋಸ್ ಅಪ್ಲೋಡ್ ಮಾಡಿದ್ರು ನಿಮಗೆ ನೋಟಿಫಿಕೇಷನ್ ಬರುತ್ತೆ. Thank you for watching. Bye.